ಕಂಡ ಕಂಡದ್ದನ್ನು ಕಂಡ ಕಂಡಲ್ಲಿ ಕಂಡ ಕಂಡಂತೆ ತಿಂತಾ ಹೋದರೆ, ಮಾಡಬಾರದ ಕೃತ್ಯಗಳನ್ನು ಮಾಡ್ತಾ ಹೋದರೆ, ಒಂದು ಸೀಮೆ ಶಾಸ್ತ್ರ ಹಾಕಿಕೊಟ್ಟ ರೇಖೆಯನ್ನು ದಾಟಿ ತಾನೇನಾದರೂ ಅಧರ್ಮವನ್ನು, ಅನ್ಯಾಯವನ್ನು, ವ್ಯಭಿಚಾರವನ್ನು ಮಾಡಿದರೆ ಅದರಿಂದ ದೈಹಿಕ ಆರೋಗ್ಯವನ್ನೂ ಕಳೆದುಕೊಳ್ತಾನೆ, ಮಾನಸಿಕವಾದ ನೆಮ್ಮದಿಯನ್ನೂ ಕಳೆದುಕೊಳ್ತಾನೆ, ಪರಲೋಕದ ಸುಖವನ್ನೂ ಕಳೆದುಕೊಳ್ತಾನೆ. ಆ ಪಾಪದ ಫಲವಾಗಿ ಜನ್ಮಾಂತರದಲ್ಲಿಯೂ ಮತ್ತೆ ಅನೇಕ ಕಷ್ಟಗಳನ್ನು, ನಷ್ಟಗಳನ್ನು ಇಷ್ಟ ಇಲ್ಲದೇ ಇದ್ದರೂ ಕೂಡ ಅನುಭವಿಸುವಂತಹ ಪ್ರಸಂಗ ಮನುಷ್ಯನಿಗೆ ಬರುತ್ತೆ. ಅದಕ್ಕೋಸ್ಕರ ಧರ್ಮಾಚರಣೆಯನ್ನು ಮಾಡಲೇಬೇಕು. ಆ ಧರ್ಮಗಳನ್ನು ವೇದಗಳಿಂದ, ಶಾಸ್ತ್ರಗಳಿಂದ ತಿಳಿಯಲೇಬೇಕು. ಅನುಕೂಲ ಆದರೆ ತಿಳಿತೇವೆ, ಇಲ್ಲದೇ ಇದ್ದರೆ ಇಲ್ಲ ಅಂತಲ್ಲ, ತಿಳಿಯಲೇಬೇಕು. ಹದಿನೆಂಟು ವರ್ಷ ಆದ ಮೇಲೆ ಕಾನೂನು ತಿಳಿಯಲೇಬೇಕು. ಕಾನೂನು ತಿಳಿದಿಲ್ಲ, ನಾನು ತಪ್ಪು ಮಾಡಿದ್ದೇನೆ ಅಂದರೆ ಎರಡು ತಪ್ಪು. ಒಂದು ಮಾಡಿದ ಅಪರಾಧ ಒಂದು, ಕಾನೂನು ತಿಳಿದೇ ಇದ್ದದ್ದೊಂದು, ಎರಡಕ್ಕೂ ಪ್ರತ್ಯೇಕ ಶಿಕ್ಷೆ. ಹಾಗೆ ನಮಗೆ ಶಾಸ್ತ್ರ ಗೊತ್ತಿಲ್ಲ, ನಾವು ತಪ್ಪು ಮಾಡಿದ್ದೇವೆ ಅಂತ ಅನ್ನೋ ಹಾಗಿಲ್ಲ. ಶಾಸ್ತ್ರ ತಿಳಿಯಲೇಬೇಕು. ಶಾಸ್ತ್ರದಲ್ಲಿ ಹೇಳಿದಂತೆ ನಾವು ಧರ್ಮವನ್ನು ಆಚರಣೆ ಮಾಡಲೇಬೇಕು.